ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಅನಿರ್ದಿಷ್ಟ ಅವಧಿ ರಾಜ್ಯಾದ್ಯಂತ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಸಹ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಪ್ರಮುಖ ಬೇಡಿಕೆಗಳಾದ ಅಂತರ್ ಜಿಲ್ಲೆ ವರ್ಗಾವಣೆ ಮೊಬೈಲ್ ಆಧಾರಿತ ಕೆಲಸದ ಒತ್ತಡ ಕಡಿಮೆ ಮಾಡಿ ಕೆಲಸಕ್ಕೆ ಛಾವಡಿ ನೀಡಿ ಕೆಲಸ ಕೇಳಿ ಸರ್ಕಾರಿ ರಜಾ ದಿನಗಳಲ್ಲಿ ಕೆಲಸ ನಿರ್ವಹಿಸುವ ಒತ್ತಡ ಕೈಬಿಡಿ ಎಂಬ ಬಿತ್ತಿ ಪತ್ರಗಳನ್ನು ಕೈಯಲ್ಲಿ ಹಿಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ ಇದೇ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕು ಸಂಘದ ಅಧ್ಯಕ್ಷರಾದ ಶಂಕರ್ ಮಾತನಾಡಿ ಫೆಬ್ರವರಿ ಹತ್ತರಿಂದ ಎರಡನೇ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಜ್ಯ ಅಧ್ಯಕ್ಷರು ಕರೆ ನೀಡಿರುವ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳು ಈಡೇರಿಸುವ ತನಕ ಧರಣಿ ಮುಂದುವರಿಸುತ್ತೇವೆ ಎಂದರು ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಅಧ್ಯಕ್ಷರ ಹಾಗೂ ಕೋಲಾರ ಜಿಲ್ಲಾ ಜಿಲ್ಲಾ ಅಧ್ಯಕ್ಷರ ಸೂಚನೆ ಮೇರೆಗೆ ನಾವೀಗಿನ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ನಮ್ಮ ಪೇಳಿಗೆ ಗೀಡೇರುವವರಿಗೆ ಎರಡನೇ ಹಂತದ ಮುಷ್ಕರವನ್ನು ಮುಷ್ಕರಕ್ಕೆ ನಾವು ಅನ್ನುಕೊಂಡಿದ್ದೇವೆ ಆದರೆ ಈಗ ಈ ಹಿಂದೆ ನಾವು ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏನು ಮುಷ್ಕರ ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಮನವಿ ಮಾಡಿಕೊಂಡಿದ್ದೀವಿ ಆ ಬೇಡಿಕೆಗಳು ತಹಲ್ವರೆಗೂ ಯಾವುದೇ ಕಾರಣಕ್ಕೂ ಈಡೇರಿಲ್ಲ ಆದ್ದರಿಂದ ನಾವು ನಮ್ಮ ರಾಜ್ಯ ಅಧ್ಯಕ್ಷರ ಹಾಗೂ ಜಿಲ್ಲಾ ಅಧ್ಯಕ್ಷರ ಮೇರೆಗೆ ಸೂಚನೆ ಮೇರೆಗೆ ಈ ಮುಷ್ಕರವನ್ನು ಅವಧಿ ಮುಷ್ಕರ ನಡೆಸೋದಕ್ಕೆ ಇದು ಅಂಬ್ಕೊಂಡಿದ್ದೇವೆ ಸರ್ ಪ್ರಮುಖ ಬೇಡಿಕೆಗಳು ಸರ್ ಪ್ರಮುಖ ಬೇಡಿಕೆಗಳೇನೆಂದರೆ ಈಗ ನಮ್ಮ ಇದರಲ್ಲಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಸುಮಾರು ಇಪ್ಪತ್ತೊಂದು ಮೊಬೈಲ್ ಆ್ಯಪ್ನಲ್ಲಿ ಕೆಲಸ ಮಾಡೋದಕ್ಕೆ ಇದು ಸೂಚನೆ ಕೊಡ್ತಾ ಇದ್ದಾರೆ ಆದರೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಫೆಸಿಲಿಟೀಸ್ ಏನೂ ನಮಗೆ ಇದುವರೆಗೂ ಕೊಟ್ಟಿಲ್ಲ ಆದರೆ ಮೊಬೈಲ್ ಮೂಲಕ ನಾವು ಮೊಬೈಲ್ ಮೂಲಕ ನಾವು ಕೆಲಸ ಮಾ ಇದು ಅವರು ಮಾ ಕೆಲಸ ಮಾಡೋದಕ್ಕೆ ಇದೆ ನಾನು ನಮ್ಮ ಹೆಸರು ಸರ್ ನಮ್ಮ ಹೆಸರು ಶಂಕರ ಅಂತೇವತ್ತು ನನ್ನ ಗ್ರಾಮಲೆಕ್ಕಗರ ಅಧ್ಯಕ್ಷ